ಎಲ್ಲರಿಗೂ ನಮಸ್ಕಾರ. ಕೆಲಸ ಬೇಜಾರಾಗದಂತೆ ಮಾಡಿಕೊಳ್ಳುವಂಥ ಟಿಪ್ಸ್. ಈಗ ನಾವು ಏನಾದರೂ ಕೆಲಸ ಮಾಡ್ತಿದ್ದೇವೆ ಇರ್ತೀವಿ ಅಂದರೆ ನಮಗೆ ಒಂದೊಂದು ಸಲ ತುಂಬ ಬೇಸರವಾಗಿರುತ್ತದೆ, ಬೇಜಾರಾಗ್ತಿದೆ, ಆ ಕೆಲಸ ಒಂದು ದೊಡ್ಡ ಗುಡ್ಡ ಥರ ಕಾಣ್ತಾ ಇದೆ, ಅದನ್ನು ನಾವು ಹೆಂಗಾದರೂ ಮಾಡಲೇಬೇಕಲ್ಲ, ಬೇರೆ ನಮಗೆ ದಾರಿ ಇರಲ್ಲ. ಈಗ ನಾವು ಮಾಡ್ತಿರೋ ಜಾಬ್ ಆಗಲಿ, ನಾವು ಮನೆಯಲ್ಲಿರುವ ಮಾಡುವಂಥ ಕೆಲಸಗಳಾಗಲಿ, ನಾವು ಯಾವುದೇ ವೃತ್ತಿ ಮಾಡಲಿ, ಅದನ್ನು ಬೇಸರ ಮಾಡಿಕೊಳ್ಳದೆ ಮಾಡಿಕೊಳ್ಳಬೇಕು. ಕೆಲಸವನ್ನು ನಾವು ದೊಡ್ಡದಾಗಿ ನೋಡ್ ನೋಡಬೇಡಿ, ಚಿಕ್ಕ ಚಿಕ್ಕ ಭಾಗಗಳಾಗಿ ಡಿವೈಡ್ ಮಾಡಿ. ಒಂದೇ ಬಾರಿ ದೊಡ್ಡ ಕೆಲಸ ನೋಡಿದರೆ ಬೇಜಾರಾಗುತ್ತೆ. ಚಿಕ್ಕ ಭಾಗಗಳಾಗಿ ಬೇರ್ಪಡಿಸಿದರೆ ಈಸಿಯಾಗಿ ಫಿನಿಷ್ ಮಾಡ್ಬೋದು. ಇವಾಗ ಆ ಕೆಲಸ ನೋಡಿದ ತಕ್ಷಣ ನಮಗೆ ಅಯ್ಯೋ ಇಷ್ಟು ಕೆಲಸನ ಅಂಥೇಳಿ ತುಂಬ ಹೆವಿ ಆಗಿಬಿಡುತ್ತೆ ಆ ಕೆಲಸ. ಅದನ್ನೇ ನಾವು ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ಡಿವೈಡ್ ಮಾಡಿಕೊಂಡು ಎರಡು ಮೂರು ಭಾಗದಿಂದ ಮಾಡಿಕೊಂಡ್ರೆ ಆ ಕೆಲಸ ನಮಗೆ ಬಹಳ ಈಸಿ ಆಗುತ್ತದೆ. ಸ್ಟಾರ್ಟ್ ಆಗುವ ಮೊದಲೇ ಫೈವ್ ಸೆಕೆಂಡ್ ರೂಲ್ ಬಳಸಿ. ಐದರಿಂದ ಒಂದು ಕೌಂಟ್ ಮಾಡಿ ನೇರವಾಗಿ ಆರಂಭಿಸಿ. ಮೈಂಡ್ಗೆ ಸ್ವಲ್ಪ ಟೈಮ್ ಕೊಡಬೇಡಿ, ಇದು ಬೋರನ್ನು ಕಡಿಮೆ ಮಾಡುತ್ತೆ. ಅಂದರೆ ನಾವು ಸ್ಟಾರ್ಟ್ ಮಾಡಿದ ಮೇಲೆ ಸ್ಟಾಪ್ ಮಾಡೋದು, ಮತ್ತೆ ಮಾಡೋದು, ಸ್ಟಾಪ್ ಮಾಡೋದು, ಆ ಥರ ನಾವು ಮಾಡ್ತಾಯಿದ್ರೆ ನಮಗೆ ಅಲ್ಲೇ ಬೋರ್ ಅನ್ನಿಸ್ಬಿಡುತ್ತೆ. ನಾವು ಕಂಟಿನ್ಯೂ ಆಗಿ ಪಟ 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 ಮಾಡಿ ಮುಗಿಸಿದ್ರೆ ಆ ಕೆಲಸ ತುಂಬ ಸಲೀಸಾಗಿ ಮುಗಿಯುತ್ತೆ. ಕೆಲಸ ಅಂದರೆ ಮನೆ ಕೆಲಸ ಇರಬಹುದು, ನಾವು ಮಾಡ್ತಿರುವ ಒಂದು ವೃತ್ತಿ ಇರಬೇಕು. ಅದೇ ಕೆಲಸ ನಾವು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಂದ್ರೆ ಅದಕ್ಕೆ ಬೇಜಾರು ಮಾಡ್ಕೋಬಾರ್ದು. ನೆಕ್ಸ್ಟ್, ಕೆಲಸ ಮಾಡುವಾಗ ನಿಮ್ಮ ಫೇವ್ರೆಟ್ ಮ್ಯೂಸಿಕ್ ಮೋಟಿವೇಶನ್ ಆಡಿಯೋ ಹಾಕಿ. ಇದಂತೂ ಬೆಸ್ಟ್ ಟಿಪ್ಸ್ ಅಂತ ನಾನು ಹೇಳ್ತೀನಿ. ನಾ ಯಾವಾಗಲೂ ಕೆಲಸ ಮಾಡಬೇಕಂದ್ರೆ ಒಂದು ಮೋಟಿವೇಶನ್ ವಿಡಿಯೋ ಹಾಕೋ ಬ್ಲೂಟೂತ್ ಒಳಗೆ ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ಆ ಕೆಲಸ ಮುಗಿಯೋದೇ ಗೊತ್ತಾಗೋದಿಲ್ಲ. ಆಮೇಲೆ ನಮ್ಮದು ಏನೋ ಒಂದು ಇನ್ಫಾರ್ಮೇಷನ್ ನೋಡ್ಬೇಕಂತ ಹೇಳಿ ಇಟ್ಟಿರ್ತೀವಿ ಯೂಟ್ಯೂಬ್ ಒಳಗೆ, ಅದನ್ನು ನಾವು ಡೌನ್ಲೋಡ್ ಮಾಡಿಕೊಂಡು ಏನು ಮಾಡಬೇಕಂದ್ರೆ ಕೆಲಸ ಮಾಡುವಾಗ ಕೇಳಬೇಕು. ಆವಾಗ ಅಂಥದ್ದು ಒಂದು ಸ್ವಲ್ಪ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಅದು ಎಜುಕೇಷನ್ ವಿಡಿಯೋಸ್ ಆಗಲಿ, ಆಮೇಲೆ ಮೋಟಿವೇಶನ್ ವಿಡಿಯೋ ಆಗಲಿ, ಹಾಗೆ ನಿಮ್ಗೆ ಇಷ್ಟವಾದ ಮ್ಯೂಸಿಕ್ ಕೂಡ ಕೇಳಬಹುದು, ದೇವರ ಹಾಡುಗಳು ಕೇಳಬಹುದು. ಹೌದು ಅಲ್ಲ ಫ್ರೆಂಡ್ಸ್? ಇದಂತೂ ಬೆಸ್ಟ್ ಟಿಪ್ಸ್. ಒಂದು ಕೆಲಸ ಮುಗಿದ ಮೇಲೆ ನೀವು ಟ್ರೀ ಬ್ರೇಕ್ ಟೀ ಬ್ರೇಕ್ ತಗೋಬಹುದು. ಇದು ಅಂತೂ ಉತ್ತರ ಕರ್ನಾಟಕದ ಸ್ಪೆಷಲ್ ಟಿಪ್ಸ್. ನಾವು ಎಷ್ಟೇ ಕೆಲಸ ಮಾಡಿರ್ತೀವಿ, ಮೈಂಡೆಲ್ಲ ಫುಲ್ ಹೆವಿ ಆಗಿರ್ತೈತಿ. ಅದನ್ನು ನೀವು ಎರಡೇ ನಿಮಿಷ ರೆಸ್ಟ್ ಮಾಡಿ ಒಂದು ಹಾಫ್ ಕಪ್ ಟೀ ಕುಡೀರಿ. ಆವಾಗ ಎನರ್ಜಿ ನಮ್ಮದು ಡಬಲ್ ಆಗುತ್ತೆ.
ಕೆಲಸ ಮಾಡೋದನ್ನು ಭಾರ ಅಂತ ನೋಡಬೇಡಿ, ಒಂದು ಟಾಸ್ಕ್ ಒಂದು ಸ್ಟೆಪ್ ಎಂಬಂತೆ ನೋಡಿ. ಪ್ರತಿ ಸ್ಟೆಪ್ ನಿಮ್ಮ ಫ್ಯೂಚರ್ ಸ್ಟ್ರಾಂಗ್ ಮಾಡುತ್ತೆ. ಹೌದಲ್ಲ ಫ್ರೆಂಡ್ಸ್? ನಾವು ಕೆಲಸವನ್ನು ಮಾಡೋದು ತುಂಬ ಭಾರ ಅಂತ ಅನ್ಕೋಬಾರ್ದು. ಯಾವುದೇ ಕೆಲಸ ಆಗಲಿ ಅದರೊಳಗೆ ನಮ್ಮದು ಒಳ್ಳೆಯದೇ ಫ್ಯೂಚರ್ ಇರುತ್ತೆ. ನಿಮ್ಮ ಕೆಲಸಕ್ಕೆ ಮೀನಿಂಗ್ ಕೊಡಿ. ಅಂದರೆ ಈ ಕೆಲಸ ಮುಗಿದರೆ ನನಗೆ ಲಾಭ ಇದೆ ಎಂದು ಭಾವಿಸಿ ಕೆಲಸ ಬೇಜಾರಾಗೋದಿಲ್ಲ. ಯಾವುದೇ ಕೆಲಸ ಮಾಡಿದರೂ ಅದರೊಳಗೆ ನಮಗೆ ಒಂದು ಏನೋ ಒಂದು ಲಾಭ ಇರುತ್ತೆ. ಎನ್ವೈರ್ಮೆಂಟ್ ಕ್ಲೀನ್ ಇರಲಿ. ನಮ್ಮ ಪರಿಸರ ಕ್ಲೀನ್ ಇದ್ದರೆ ಕ್ಲೀನ್ ಮೈಂಡ್ ಇರುತ್ತೆ ಅಲ್ವಾ ಫ್ರೆಂಡ್ಸ್? ನಾವು ಯಾವಾಗಲೂ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ತುಂಬ ನೀಟಾಗಿ ಮತ್ತು ಕ್ಲೀನಾಗಿ ಇಟ್ಕೋಬೇಕು. ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಜೀವನಕ್ಕೂ ಒಳ್ಳೆಯದು. ತೊಂದರೆ ಇದ್ದರೆ ಎರಡು ನಿಮಿಷ ಡೀಪ್ ಬ್ರೇತ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡಿ. ಬ್ರೈನ್ಗೆ ಇದು ರೆಸ್ಟ್ ಕೊಡುತ್ತೆ. ಅದೇ ನಾವು ಮಾರ್ನಿಂಗ್ ರೊಟೀನನ್ನು ಇದನ್ನು ಮಾಡ್ಕೊಳ್ಳೇಬೇಕು. ಒಂದು ಹತ್ತು ನಿಮಿಷ ಯೋಗ ಆಗಲಿ, ಎಕ್ಸಸೈಸ್ ಆಗಲಿ, ವಾಕಿಂಗ್ ಆಗಲಿ, ಇವು ಅಂತೂ ನಮ್ಮ ಹೆಲ್ತ್ಗೆ ಬಹಳ ಮುಖ್ಯ. ನಾವು ಇಡೀ ದಿನ ಸ್ಟ್ರಾಂಗ್ ಆಗಿ ಕೆಲಸ ಮಾಡೋಕ್ಕೆ ಇವು ತುಂಬ ಸಹಾಯ ಮಾಡುತ್ತವೆ. ಮಾರ್ನಿಂಗ್ ಎನರ್ಜಿ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿದರೆ ಬೇಜಾರಾಗೋದಿಲ್ಲ. ಬೆಳಿಗ್ಗೆ ನಾವು ಫ್ರೆಶ್ ಆಗಿರ್ತೀವಿ, ಅಂದರೆ ಫ್ರೆಶ್ ಮೂಡಲ್ಲಿ ಇರ್ತೇವೆ. ನಾವು ಇಡೀ ದಿನ ಕೆಲಸ ಮಾಡಿ ಸುಸ್ತಲ್ಲೇ ಇರ್ತೀವಿ, ಬರೀ ಡಲ್ ಹೊಡೆಯೋದು ಹೀಗೆ ಇರ್ತೀವಿ. ಆದರೆ ನಾವು ಯಾವುದೇ ಒಂದು ಸ್ಟ್ರಾಂಗ್ ಕೆಲಸವನ್ನು ನಾವು ಬೆಳಿಗ್ಗೆ ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ ನಮ್ಮ ಕಡೆ ತುಂಬ ಎನರ್ಜಿ ಇರುತ್ತೆ, ಆ ಕೆಲಸ ತುಂಬ ಫಾಸ್ಟಾಗಿ ಮುಗಿಯುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬೆಳಿಗ್ಗೆನೇ ಓದೋದಲ್ಲ, ಎಕ್ಸಾಮ್ ಇದ್ದರೆ, ಏನಾರ ಸ್ಟಡಿ ಮಾಡೋದಿದ್ದರೆ ಬೆಳಗ್ಗಿನ ಟೈಮ್ ಸೂಪರ್ ಟೈಮ್. ಹೌದಲ್ಲ friends? Start small but start today. ಆರಂಭವೇ ದೊಡ್ಡ ಯಶಸ್ಸು. ನಾವು ನಾಳೆ ಮಾಡ್ತೇವೆ, ನಾಡಿದ್ದು ಮಾಡ್ತೇನೆ ಅಂತ ಹೇಳ್ತಾರಲ್ಲ, ಈ ಥರ ಎಲ್ಲ ತಲೆಯಲ್ಲಿ ಇಟ್ಕೋಬಾರ್ದು. ಸ್ಟಾರ್ಟ್ ಸ್ಮಾಲ್, ಇವತ್ತೇ ಸ್ಟಾರ್ಟ್ ಮಾಡಿ. ಆರಂಭವೇ ದೊಡ್ಡ ಯಶಸ್ಸು. ನೀವು ಸಣ್ಣದಾಗಿ ಮಾಡಿ, ಅದೇ ಒಂದು ದಿನ ನಿಮಗೆ ದೊಡ್ಡ ಯಶಸ್ಸನ್ನು ಕೊಡುತ್ತದೆ. ಈ ರೀತಿಯಾಗಿ ನಾವು ಕೆಲಸವನ್ನು ಬೇಜಾರು ಮಾಡ್ಕೊಳ್ಳಾರ್ದೆ ಮಾಡುವಂಥ ಟಿಪ್ಸ್ಗಳು. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. Thank you.